ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿ ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಬಹುದು. ಇಲ್ಲಿ ಹಿರಿಯ ನಾಗರಿಕರಿಗೆ, ವಿಧವಾ ಮಹಿಳೆಯರಿಗೆ, ಅಂಗವಿಕಲರು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಯಾಕಂದ್ರೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸೊ ಎಷ್ಟರಿಂದ ಎಷ್ಟು ಮಟ್ಟಿಗೆ ಹೆಚ್ಚಳ ಆಗ್ತಾ ಇದೆ, ನಮ್ಮ ರಾಜ್ಯದಲ್ಲಿ ಎಷ್ಟು ಹೆಚ್ಚಳ ಆಗ್ತಾ ಇದೆ, ಪಕ್ಕದಲ್ಲಿರುವಂತಹ ಮಹಾರಾಷ್ಟ್ರಕ್ಕೆ ಎಷ್ಟು ಹೆಚ್ಚಳ ಆಗಿದೆ, ಉತ್ತರ ಪ್ರದೇಶಕ್ಕೆ ಎಷ್ಟು ಹೆಚ್ಚಳ ಆಗಿದೆ, ಅದೇ ರೀತಿಯಾಗಿ ಯಾವ ರಾಜ್ಯಕ್ಕೆ ಎಷ್ಟು ಹೆಚ್ಚಳ ಆಗಿರ್ತಕ್ಕಂಥದ್ದು, ಟಾಪ್ 3 ಅಲ್ಲಿ ನಮ್ಮ ರಾಜ್ಯವೂ ಕೂಡ ಬರುತ್ತೆ. ಹೌದು, ಎಲ್ಲ ರಾಜ್ಯಗಳಲ್ಲಿನೇ ನಮ್ಮ ರಾಜ್ಯ ಟಾಪ್ 3 ಆಗತ್ತೆ. ನಮ್ಮ ರಾಜ್ಯಕ್ಕೂ ಕೂಡ ಪಿಂಚಣಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಆಯಾ ರಾಜ್ಯಕ್ಕೆ ಎಷ್ಟು ಹೆಚ್ಚಳ ಆಗಿದೆ, ನಮ್ಮ ರಾಜ್ಯಕ್ಕೆ ಎಷ್ಟು ಹೆಚ್ಚಳ ಆಗಿದೆ, ಅದರಲ್ಲಿ ಹಿರಿಯರ ಆಗಿದೆಯಾ, ವಿಧವಾ ಮಹಿಳೆಯರಿಗಾಗಿದೆಯಾ, ಅಥವಾ ಅಂಗವಿಕಲರಿಗೆ ಪಿಂಚಣಿ ಹೆಚ್ಚಳ ಆಗಿದೆಯಾ? ಸೊ ಈ ಒಂದು ವಿಷಯನ ಕೂಡ ಸಪರೇಟ್ ಆಗಿ ನೋಡೋಣ. ಸೊ ಜೊತೆಗೆ ವಿಧವಾ ಮಹಿಳೆಯರು ನೀವು ಕೂಡ ಅಪ್ಲಿಕೇಶನ್ ಪಿಂಚಣಿ ಯೋಜನೆಗೆ ಹಾಕಬೇಕಂತ ಅನ್ಕೊಂಡಿದ್ದೆ ಆದ್ರೆ ನಿಮಗೆ ಡಾಕ್ಯುಮೆಂಟ್ಸ್ ಏನು ಬೇಕು, ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಅರ್ಹತೆ ಏನಾಗಿರ್ಬೇಕು, ಪ್ರತಿಯೊಂದು ಮಾಹಿತಿಯನ್ನ ನಾನು ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಪಿಂಚಣಿ ಯೋಜನೆಯಲ್ಲಿ ಕಳೆದ ಒಂದು ವರ್ಷದಿಂದ ಹಿರಿಯ ನಾಗರಿಕರ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳ್ತಾರೆ, ಕೇಂದ್ರ ಸರ್ಕಾರದ ಕಡೆ ಒಂದು ಕಡೆ ಆದ್ರೆ ಇನ್ನು ರಾಜ್ಯ ಸರ್ಕಾರದ ಕಡೆಯಿಂದನೂ ಕೂಡ ಪಿಂಚಣಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೋದ ವರ್ಷ 2025 ಪ್ರಾರಂಭದಲ್ಲಿ ಏನ್ ಹೇಳ್ತಾರೆ, 24-25ನೇ ಸಾಲಿನಲ್ಲಿ, ಈಗ 25-26ನೇ ಅಂದ್ರೆ 2026 ಬರೋಕ್ಕಿಂತ ಮುಂಚಿತವಾಗಿನೇ ನಾವು ನಿಮಗೆ ಪಿಂಚಣಿ ಯೋಜನೆಯಲ್ಲಿ ಹೆಚ್ಚಳ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹಿರಿಯ ನಾಗರಿಕ ಸಭೆಯಲ್ಲಿ ಹಿರಿಯ ನಾಗರಿಕರಿಗೆ ಮಾತನ್ನ ಕೊಡ್ತಾರೆ. ಸೊ ಅದರ ಪ್ರಕಾರ ಅತಿ ಶೀಘ್ರದಲ್ಲಿನೇ ನಿಮ್ಮ ನಿಮ್ಮ ಖಾತೆಗಳಿಗೆ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗ್ತಾ ಇರುವಂತದ್ದು. ಅಂದ್ರೆ 800 ರೂಪಾಯಿ ಅಥವಾ 1200 ರೂಪಾಯಿ ಈ ರೀತಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಇದು 2000ಕ್ಕೆ 2200ಕ್ಕೆ ಏರ್ತಾ ಇದೆ ಅಂತೆ. ಹೌದು, ಈಗ ಸದ್ಯದಲ್ಲಿ ಏರಿಲ್ಲ, ಇನ್ನು ಮೇಲೆ ಏರುತ್ತೆ ಅಂತ ಅತಿ ಶೀಘ್ರದಲ್ಲಿ ಅಂತ ಒಂದು ಅಪ್ಡೇಟ್ ಅನ್ನ ಸಿಎಂ ಅವರು ಒಂದು ಕಡೆ ಕೊಟ್ಟಿದ್ದಾರೆ. ಸೊ ಇದನ್ನ ಸೈಡ್ ಗಿಡೋಣ. ಇನ್ನು ಕೇಂದ್ರ ಸರ್ಕಾರದಿಂದ ಆಗಿರ್ತಕ್ಕಂತಹ ಬದಲಾವಣೆಗಳು ಯಾವ ರಾಜ್ಯಕ್ಕೆ ಎಷ್ಟು ಸಿಗ್ತಾ ಇದೆ ಇದನ್ನ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ ನೋಡಿ. ಕರ್ನಾಟಕಕ್ಕೆ ಮೊದಲು ನಮ್ದೇ ಹೇಳ್ತೀನಿ ಕೇಳಿ. 900ಕ್ಕೆ 900 ಅಥವಾ 800 ಇತ್ತಲ್ವಾ, ಅದನ್ನ 2200ಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು. ಸೊ ಇದರ ಜೊತೆಗೆ ಉತ್ತರ ಪ್ರದೇಶಕ್ಕೆ 500ರಿಂದ 1500ಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು. ಬಿಹಾರಕ್ಕೆ 600ರಿಂದ 2000ಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು. ಇನ್ನು ಮಹಾರಾಷ್ಟ್ರಕ್ಕೆ 800ರಿಂದ 2000ಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು. ಇನ್ನು ಹರಿಯಾಣಕ್ಕೆ 1200 ಅಂದ್ರೆ 1200ರಿಂದ 2500ಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು. ಮಧ್ಯಪ್ರದೇಶಕ್ಕೆ 1000ದಿಂದ 3000ಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು. ಮಧ್ಯಪ್ರದೇಶಕ್ಕೆ ಹೈಯೆಸ್ಟ್ ಅಂತ ಹೇಳ್ಬೋದು. ಇನ್ನು ರಾಜಸ್ಥಾನಕ್ಕೆ 750ರಿಂದ 2500ಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು. ಇದು ಸೆಕೆಂಡ್ ಹೈಯೆಸ್ಟ್. ಇನ್ನು ಥರ್ಡ್ ಹೈಯೆಸ್ಟ್ ಅಂದ್ರೆ ನಮ್ದೇ ಈ 7 ರಾಜ್ಯದಲ್ಲಿ 7 ರಾಜ್ಯಕ್ಕೆ ಹೆಚ್ಚಳ ಮಾಡಿರ್ತಕ್ಕಂಥದ್ದು. 7 ರಾಜ್ಯದಲ್ಲಿ ಟಾಪ್ 3 ನಮ್ದಿದೆ. ಸೊ ಮೂರನೇ ಸ್ಥಾನ ಅಂತ ಅನ್ಬೋದು ಹೆಚ್ಚಳದಲ್ಲಿ 2200ಕ್ಕೆ ಹೆಚ್ಚಳ ಮಾಡಿದ್ದಾರೆ. ಸೊ ಹಾಗಾದ್ರೆ ಆಯಾ ರಾಜ್ಯಕ್ಕೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಸೊ ಎಲ್ಲ ಪಿಂಚಣಿದಾರರಿಗೂ ಕೂಡ ಹೆಚ್ಚಳ ಆಗಿರತ್ತೆ, ಇನ್ನು ಮೇಲಿಂದ ಹೆಚ್ಚಳ ಆಗತ್ತೆ. ಇನ್ನು ನೀವು ಬಹಳಷ್ಟು ಜನರಿಗೆ ಈಗಾಗಲೇ 7ರಿಂದ 8% ಅಷ್ಟು ಕೂಡ ಈಗ ಕೇಂದ್ರ ಸರ್ಕಾರ ವಿಧವಾ ಮಹಿಳೆಯರಿಗೆ ತಮ್ಮ ಸಬಲೀಕರಣಕ್ಕಾಗಿ, ತಮ್ಮ ಬೆಳವಣಿಗೆಗಾಗಿ ಈ ಒಂದು ಪಿಂಚಣಿಯನ್ನ ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಸೊ ಈ ಕಡೆ ಹಿರಿಯ ನಾಗರಿಕರಿಗೂ ಕೂಡ ಪಿಂಚಣಿಯನ್ನ ಹೆಚ್ಚಳ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇನ್ನು ಅಂಗವಿಕಲರಿಗಂತೂ ಒಂದು ರೇಂಜ್ ನಲ್ಲಿ ಇರುತ್ತೆ, ಅವ್ರಿಗೆ ಅಂಗವಿಕಲದ ಆಧಾರದ ಮೇಲೆ ಪಿಂಚಣಿ ಹಣ ಜಮಾ ಆಗ್ತಾ ಇರತ್ತೆ. ಮೊನ್ನೆನೂ ಕೂಡ ಕಮೆಂಟ್ಸ್ ಗಳನ್ನ ಮಾಡಿದ್ರು, 2000 ಜಮಾ ಆಗಿದೆ, 2200 ಜಮಾ ಆಗಿದೆ, 1800 ಜಮಾ ಆಗಿದೆ. ಈ ರೀತಿ ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರು. ಸೊ ಹಾಗಾದ್ರೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಅತಿ ಶೀಘ್ರದಲ್ಲಿ ನೀವು ನಿಮ್ಮ ಖಾತೆಗಳಿಗೆ ಪಿಂಚಣಿ ಹೆಚ್ಚಳ ಆಗಲಿದೆ, ಓಕೆನಾ? ಸೊ ಈಗ ನಿಮಗೆ ಆಗಸ್ಟ್ ತಿಂಗಳದ ಹಣ ಜಮಾ ಆಗಿರ್ಲಿಲ್ಲ ಅಂದ್ರೆ ನಾನು, ಅಥವಾ ಹಿಂದಿನ ಯಾವುದೇ ಕಂತಿನ ಹಣ ಜಮಾ ಆಗ್ಲಿಲ್ಲ ಅಂದ್ರು, ಅಥವಾ ಮುಂದೆ ಬರೋದಿಲ್ಲ ಅಂತ ನಿಮ್ಗೆ ಡೌಟ್ಸ್ ಏನಾದ್ರು ಬಂದಿದ್ರೆ, ಸೊ ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ, ಆ ಒಂದು ಸರ್ಟಿಫಿಕೇಟ್ ಅನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ಪಡ್ಕೊಳ್ತಾ ಇರ್ತೀರಿ ಆ ಒಂದು ಬ್ಯಾಂಕ್ಗೆ ಹೋಗಿ ಈ ಒಂದು ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಬೇಕು, ಕೊಡಬೇಕು. ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ನಮ್ಗೆ ವಯಸ್ಸಾಗಿದೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಯಾರನ್ನಾದ್ರೂ ಕಳಿಸಿ ವಿಡಿಯೋ ಕಾಲ್ ಮುಖಾಂತರ ನೀವು ಬದುಕಿದಿರಾ ಅಂತಕ್ಕಂಥದನ್ನ ಕನ್ಫರ್ಮ್ ಮಾಡಬೇಕು. ಇದೇ ಒಂದು ಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ. ಯಾಕಂದ್ರೆ ಬಹಳಷ್ಟು ಜನ ತೀರಿ ಹೋಗಿದ್ರು ಸಹಿತ ಅವರ ಮನೆಯವರು ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರೆ. ಸೊ ಅವರ ದುಡ್ಡನ್ನ ಇವರು ಪಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಸರ್ಕಾರಕ್ಕೆ ಮೋಸ ಆದಾಗ ಆಗತ್ತೆ, ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳುತ್ತೆ. ಸೊ ಈ ರೀತಿ ಎಲ್ಲ ಕಡೆನೂ ಕೂಡ ನಡೆಯುವಂತಹ ಕಾರಣಕ್ಕಾಗಿ ಅದನ್ನ ಸರಿಪಡಿಸಲು ಸರ್ಕಾರ ಈ ಕ್ರಮವನ್ನ ಕೈಗೊಂಡಿದೆ. ಯಾರು ಈ ಒಂದು ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡ್ತೀರಿ ಅದನ್ನ ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಂಡು ಮತ್ತೆ ನಿಮಗೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಪಿಂಚಣಿಯನ್ನ ಯಾವುದೇ ತೊಂದರೆ ಇಲ್ಲದೆ ಜಮಾ ಮಾಡುವಂತಹ ಕೆಲಸ ಸರ್ಕಾರ ಮಾಡುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಕೆಲಸವನ್ನ ಮಾಡಿ. ಆದ್ರೆ ನಿಮಗೆ ಜಮಾ ಆಗ್ತಾ ಇಲ್ಲ ಅಂತ ಅಂದ್ರೆ, ಸೊ ಜಮಾ ಆಗ್ತಾ ಇದ್ರೆ ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ಜಮಾ ಆಗ್ತಾನೆ ಇರುತ್ತೆ. ಇನ್ನು ಜಮಾ ಆಗದವರು ಈ ಕೆಲಸವನ್ನ ಮಾಡಬಹುದು. ಇನ್ನು ಮುಖ್ಯವಾದ ಟಾಪಿಕ್ ಗೆ ಬರೋಣ. ಬಹಳಷ್ಟು ಜನರು ಕಮೆಂಟ್ಸ್ ಅನ್ನ ಮಾಡಿದ್ರಿ, ವಿಧವಾ ಮಹಿಳೆಯರು ನಾವು ಅಪ್ಲಿಕೇಶನ್ ಹಾಕೋದು ಹೇಗೆ, ಪಿಂಚಣಿ ಪಡೆಯೋದು ಹೇಗೆ ಅಂತ. ಇಲ್ಲಿ ನಿಮಗೆ ಒಂದು ಡಾಕ್ಯುಮೆಂಟ್ ಸಮೇತ ಎಲಿಜಿಬಿಲಿಟಿಯನ್ನ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಏನೇನ್ ಬೇಕಪ್ಪ ನಿಮ್ಗೆ ಡಾಕ್ಯುಮೆಂಟ್ಸ್ ಅಂದ್ರೆ, ಪತಿಯ ಮರಣ ಪ್ರಮಾಣ ಪತ್ರ. ಹೌದು, ನಿಮ್ಮ ಪತಿಯ ಮರಣ ಪ್ರಮಾಣ ಪತ್ರವನ್ನ ತೆಗೆದುಕೊಳ್ಳಬೇಕು. ಆಧಾರ್ ಕಾರ್ಡ್ ಅನ್ನ ಬೇಕಾಗತ್ತೆ, ನಿಮ್ಮದು ಬೇಕು ಆಧಾರ್ ಕಾರ್ಡ್. ಇನ್ನು ರೇಷನ್ ಕಾರ್ಡ್ ಬೇಕಾಗತ್ತೆ, ರೇಷನ್ ಕಾರ್ಡ್ ಇರಬೇಕು. ವೋಟರ್ ಐಡಿ ಬೇಕು, ವೋಟರ್ ಐಡಿ ಇರಬೇಕು. ಮತ್ತೆ ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಪತಿಯ ಹೆಸರು ಇರಬಾರದು, ಅದನ್ನ ತೆಗೆಸಿಕೊಂಡೇ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗ್ಬೇಕು. ಇಲ್ಲ ಹಳೆ ರೇಷನ್ ಕಾರ್ಡ್ ಅನ್ನ ಹೋದ್ರೆ ಆ ರೀತಿ ಇಲ್ಲ, ಆ ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಗಂಡನ ಹೆಸರು ಇರಬಾರ್ದು. ಇದು ಕೂಡ ನಿಮ್ಮ ತಲೆಯಲ್ಲಿರ್ಲಿ, ಗಮನದಲ್ಲಿರ್ಲಿ. ವೋಟರ್ ಐಡಿ ಬೇಕಾಗತ್ತೆ. ಇನ್ನು ಬ್ಯಾಂಕ್ ಪಾಸ್ಬುಕ್ ಬೇಕು, ಇದು ಮುಖ್ಯವಾಗಿರ್ತಕ್ಕಂಥದ್ದು, ಗೊತ್ತಿದೆ ನಿಮಗೆ, ದುಡ್ಡು ಜಮಾ ಆಗ್ಬೇಕಲ್ವಾ.
ಆ ಒಂದು ಬ್ಯಾಂಕ್ ಪಾಸ್ಬುಕ್ಗೆ, ಆಧಾರ್ ಕಾರ್ಡ್ಗೆ, ರೇಷನ್ ಕಾರ್ಡ್ಗೆ ಕೇವಲ ಒಂದೇ ಒಂದು ನಂಬರು ಲಿಂಕ್ ಆಗಿರ್ಬೇಕು. ಅದು ನಿಮ್ಮ ಹತ್ರ ಇರಲೇಬೇಕು, ಅದು ಚಾಲ್ತಿಯಲ್ಲಿ ಇರಬೇಕು. ಓಕೆನಾ? ಇನ್ನು ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ. ಹೌದು, ವಯಸ್ಸಿನ ಪತ್ರ ಇನ್ನೊಂದು ಕಡೆ ಆದ್ರೆ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ಕಾಸ್ಟ್ ಇನ್ಕಮ್ ಕೂಡ ಬೇಕಾಗತ್ತೆ. ಸೊ ಇದರ ಆಧಾರದ ಮೇಲೆ ನಿಮಗೆ ಜಮಾ ಆಗುವಂತಹ ದುಡ್ಡು ಡಿಪೆಂಡ್ ಆಗತ್ತೆ. ಇನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ. ಒಂದಲ್ಲ ಎರಡು ತೆಗೆದುಕೊಂಡು ಹೋಗಿ ಎಮರ್ಜೆನ್ಸಿಗೆ. ಓಕೆನಾ? ಸೊ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋನ ತೆಗೆದುಕೊಳ್ಳಿ. ಇನ್ನು ಮೊಬೈಲ್ ಸಂಖ್ಯೆ ಅಂತೂ ನಿಮ್ಗೆ ಹೇಳಿದೀನಿ. Aadhaar card, bank passbook, ration card ಇವುಗಳಿಗೆ ಲಿಂಕ್ ಆಗಿರ್ತಕ್ಕಂತಹ ಕೇವಲ ಒಂದೇ ಒಂದು ನಂಬರ್ ಅವುಗಳಿಗೆ ಲಿಂಕ್ ಆಗಿರ್ಬೇಕು. ಬೇರೆ ನಂಬರ್ಗೆ, ಈ ಆಧಾರ್ ಕಾರ್ಡ್ಗೆ ಬೇರೆ ನಂಬರು, ಬ್ಯಾಂಕ್ ಪಾಸ್ಬುಕ್ಗೆ ಬೇರೆ ನಂಬರು, ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದು ನಂಬರ್ ಅನ್ನ ಎಲ್ಲ ಡಾಕ್ಯುಮೆಂಟ್ಸ್ಗೂ ಕೂಡ ಅಟ್ಯಾಚ್ ಮಾಡಿ ಆ ಮೊಬೈಲ್ ನಂಬರ್ ಅನ್ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಚಾಲ್ತಿಯಲ್ಲಿ ಇಟ್ಕೊಳ್ಳಿ. ಸೊ ಇದಾದ್ಮೇಲೆ ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ ಬೇಕಾಗತ್ತೆ. ಹೌದು, ನೀವು ನಮ್ಮ ರಾಜ್ಯದಲ್ಲಿನೇ ವಾಸವಾಗಿದ್ರಿ ಅಂತಕ್ಕಂಥದನ್ನ ಕನ್ಫರ್ಮ್ ಆಗ್ಬೇಕು. ಅಥವಾ ನೀವು ಮಹಾರಾಷ್ಟ್ರದಲ್ಲಿ ವಾಸವಾಗಿದ್ರೆ ಅಲ್ಲೇ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ನೀವು ಅಲ್ಲೇ ವಾಸವಾಗಿರ್ಬೇಕು. ಹೀಗೆ ಆಯಾ ರಾಜ್ಯದಲ್ಲಿ ಯಾವ ಸ್ಥಳದಲ್ಲಿ ವಾಸವಾಗಿರ್ತೀರಿ ಆ ವಾಸ ಸ್ಥಳದ ಪ್ರಮಾಣ ಪತ್ರ ಬೇಕಾಗತ್ತೆ. ಅದು ಶಾಶ್ವತವಾಗಿರ್ತಕ್ಕಂತಹ ಪ್ರಮಾಣ ಪತ್ರ ಇರಬೇಕು. ಅಂದ್ರೆ ನೀವು ಅಲ್ಲೇ ಇರ್ತೀವಿ ನಾವು ಅಂತ ಹೇಳುವಂತಹ ಪ್ರಮಾಣ ಪತ್ರ ಇರಬೇಕು. ಇದಾದ್ಮೇಲೆ ನೀವು ನಾಡ ಕಚೇರಿಗೆ ಹೋಗಿ ಅಪ್ಲಿಕೇಶನ್ ಅನ್ನ ಹಾಕುವಂತಹ ಕೆಲಸ ಮಾಡ್ಬೇಕಾಗತ್ತೆ. ಸೊ ಡಾಕ್ಯುಮೆಂಟ್ಸ್ ಹೇಳಿದೆ ನಾನು, ಶಾಶ್ವತ ಪ್ರಮಾಣ ಪತ್ರ ಇರಬೇಕು. ಇದು ನಿಮಗೆ ಒಂದು ಎಲಿಜಿಬಿಲಿಟಿಯನ್ನ ಹೊಂದುತ್ತೆ. ಸೊ ನೀವು ಆ ಯಾವ ಜಾತಿಯವರಾಗಿರ್ಲಿ, ಯಾವುದೇ ಕಾಸ್ಟ್ ಆಗಿರ್ಲಿ, ನೀವು ಅಪ್ಲಿಕೇಶನ್ ಹಾಕುವಲ್ಲಿ ಎಲಿಜಿಬಿಲಿಟಿ ಇರತ್ತೆ. ಸೊ ಒಟ್ಟಾರೆಯಾಗಿ ನಿಮ್ಗೆ ಈ ಡಾಕ್ಯುಮೆಂಟ್ಸ್ಗಳು ಇದ್ದಿದ್ದೆ ಆದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ನಾಡ ಕಚೇರಿಗೆ ಹೋಗಿ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಂಡು ಅಲ್ಲಿ ಅಪ್ಲಿಕೇಶನ್ ಹಾಕಬಹುದು. ಸೊ ನೋಡಿ, ಇದರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ನಾನು ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಇದರಲ್ಲಿ ಏನೇ ಡೌಟ್ಸ್ ಇದ್ರು ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ. ಅಥವಾ ಇನ್ಯಾವುದೋ ಸ್ಕೀಮ್ಗಾಗಿ ಮಾಹಿತಿ ಬೇಕಾಗಿದ್ರು ಸಹಿತ ಅಲ್ಲಿ ನನ್ನ ಜೊತೆ ಕಾಂಟ್ಯಾಕ್ಟ್ ಆಗಿರಬಹುದು. ಸೊ ಈ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.